ಹೋಗೋದ್ರ ಬದಲಿಗೆ ಡಿ ಆರ್ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗೆ ಅರ್ಜಿ ಕೊಡಬಹುದು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅದನ್ನ ರದ್ದುಪಡಿಸಬಹುದು ಅಂತ ಕಾನೂನಲ್ಲಿ ಈಗಾಗಲೇ ಒಂದು ಸಿಂಪಲ್ ಆಗಿ ಜನಕ್ಕೆ ಕೈಗೆಟಕುವ ಅಂತರದಲ್ಲಿ ಒಂದು ಅವರಿಗೆ ಪರಿಹಾರ ಕ್ರಮವನ್ನ ತಗೊಂಡ್ ಬಂದಿದ್ದೇನೆ. ಆಲ್ರೆಡಿ ಕಾನೂನು ತಿದ್ದುಪಡಿ ಆಗಿದೆ. ಈ ತಿಂಗಳಲ್ಲಿ ರೂಲ್ಸ್ ಅನ್ನ ಡ್ರಾಫ್ಟ್ ನೋಟಿಫಿಕೇಶನ್ ಮಾಡ್ತಾ ಇದ್ದೇನೆ. ಆಬ್ಜೆಕ್ಷನ್ಸ್ here ಮಾಡಿ ಫೈನಲೈಸ್ ಮಾಡಿ ಅದನ್ನ ಇಮಿಡಿಯೇಟ್ಲಿ ಡ್ರಾಫ್ಟ್ ಪೀರಿಯಡ್ ಆದ ತಕ್ಷಣ ಅದನ್ನ ಫೈನಲ್ ನೋಟಿಫಿಕೇಶನ್ ಮಾಡಿ ಅಂತ ಫ್ರಾಡು ಇಂಪರ್ಸನೇಷನ್ ಆದಂತ ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಅವ್ರಿಗೆ ಒಂದು ರಿಲೀಫ್ ಸಿಗುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇದರಿಂದ ಕೋರ್ಟ್ಗಳಿಗೆ ಅಲಿಯೋದು ಇದ್ದೇ ಇರುತ್ತೆ, ಆಮೇಲೆ ಹೋಗ್ತಾರೆ, ಆಮೇಲೆ ಯಾಕಂದ್ರೆ ಆಜು ಬಾಜುದಾರರು ಹೋಗ್ತಾರೆ, ಬಟ್ ಒಂದು ಇಮಿಡಿಯೇಟ್ ರಿಲೀಫ್ ಕೊಡುವಂತಹದ್ದು. ಇನ್ನ ಸುಮಾರು ಜನ ಸರ್ವರ್ ಬಗ್ಗೆ ಮಾತಾಡಿದ್ದಾರೆ, ನಾನು ಅದಕ್ಕೆ ಹೆಚ್ಚಿಗೆ ವಾದ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರ ಸಜೆಷನ್ ಅನ್ನ ನಾನು ಫೀಡ್ಬ್ಯಾಕ್ ಆಗಿ ತೆಗೆದುಕೊಂಡು, ಕೆಲವು ದಿನ ಸರ್ವರ್ ಪ್ರಾಬ್ಲಮ್ ಆಗಿರೋದು ನಿಜ, ಆದ್ರೆ ನನ್ನ ಪ್ರಕಾರ ಅದು ಡೇ ಟು ಡೇ ಅಲ್ಲ, ಬಟ್ ಪ್ರಾಬ್ಲಮ್ ಇರೋದು ನಿಜ. ಸರ್ವರ್ ಇಂಪ್ರೂವ್ಮೆಂಟ್ ಮಾಡಬೇಕು ಕೆಪಾಸಿಟಿ ಅನ್ನುವಂಥದ್ದು ಅನೇಕ ಸದಸ್ಯರ ಅಭಿಪ್ರಾಯ ಇದೆ. ಅದನ್ನ ನಾನು ಗೌರವವಾಗಿ ಸ್ವೀಕರಿಸಿ ಅದ್ರ ಕಡೆಗೆ ನಾವು ವರ್ಕ್ ಮಾಡ್ತೇವೆ. ಇನ್ನ ಆ, ಶಿವಮೊಗ್ಗದು ಒಂದು ನೈಂಟಿ ಫೋರ್ ಡಿ ಅಂತ ಒಂದು ಪ್ರಾವಿಷನ್ ಇದೆ, ನನ್ನ ಪ್ರಕಾರ ಅದರಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ. ನನಗೆ ಕೇಸ್ ಕೊಡಿ, ನಾನು ಡಿ ಸಿ ಅವ್ರ ಹತ್ರ ಮಾತಾಡ್ತೇನೆ. ತಾವು ಅಷ್ಟೇ ಸುಳ್ಯದ್ದು ಮ ತಾವು ಏನು ಹೇಳಿದ್ದೀರಾ ನನಗೆ ಮತ್ತೆ ಕೆ ನನಗೆ ಕೊಟ್ಟರೆ ಅದು ನಾನು ಚೆಕ್ ಮಾಡಿಸ್ಲಿಕ್ಕೆ ಜ್ಞಾನೇಂದ್ರ ಅವರು ಮತ್ತು ಸುಳ್ಯದ್ದು ನನಗೆ ಸ್ವಲ್ಪ, ಯಾಕಂದ್ರೆ ಒಂದು ಕೇಸ್ ಇದ್ದಂಗೆ ಇನ್ನೊಂದು ಇರೋದಿಲ್ಲ. ಸೊ ನೀವು ಏನು ಅಂತ ನನಗೆ ಕೊಟ್ಟರೆ ಅದನ್ನ ನಾನು ವರ್ಕೌಟ್ ಮಾಡಿ ಮಾಡ್ತೇನೆ. ಇನ್ನು ಉಳಿದಿದ್ದು ಕೆಲವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ಕೆಲವು ಸಲಹೆಗಳನ್ನ ಕೊಟ್ಟಿದ್ದಾನೆ, ಈಗ ಕೊಟ್ಟಿದ್ದಾರೆ. ಈಗ ಸಮಯದ ಇದಿರೋದ್ರಿಂದ ನಾನು ಅವೆಲ್ಲ ಕೇಸ್ ಬೈ ಕೇಸ್ ಅಡ್ರೆಸ್ ಮಾಡಬಹುದು.
ಒಂದು ನೀವು
ಬಟ್ ಆದ್ರೆ ಈಗ ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಇಷ್ಟು ವಿಷಯಗಳು ತಮ್ಮ ಗಮನಕ್ಕೆ ತ.
ಈಗ ಅದೇ ಇದು ಕಂಪ್ಲೀಟ್ ಆಗೋ ಮುಂಚೆ ಈಗ ತ ಸಿಸ್ಟಮಲ್ಲಿ ತಂದಿದ್ರೆ ಹೌದು, ಒಳ್ಳೆದಾಯಿತು. ಈಗ ಅಪ್ಲೋಡ್ ಮಾಡುವಾಗ ನನ್ನ ರೆಕಾರ್ಡ್, ಜನಸಾಮಾನ್ಯ ರೆಕಾರ್ಡ್ ಎಲ್ಲ ಕರೆಕ್ಟ್ ಇದೆ, ಅವನು ಅಪ್ಲೋಡ್ ಮಾಡಲಿಕ್ಕೆ ಕೊಡ್ತಾನೆ. ಅಲ್ಲಿ ಆಫೀಸರ್ ಅದನ್ನು ಕ್ಲಾರ್ಕ್ ಅಥವಾ ಕನ್ಸರ್ನ್ ಕೇಸ್ ವರ್ಕ್ ಅಪ್ಲೋಡ್ ಮಾಡುವಾಗ ಅವನೇ ಮಿಸ್ಟೇಕ್ ಮಿಸ್ಟೇಕ್ ಮತ್ತೆ ಅದು ತಪ್ಪಾಗಿ ಹೋದರೆ ಮತ್ತೆ ಇವನೇ ಸುತ್ತಾಡ್ಬೇಕು ರೆಡಿ ಮಾಡಲಿಕ್ಕೆ. ಸೊ ಒಂದು ತರಬೇಕು, ಏನಾದರೂ ಜನಸಾಮಾನ್ಯ ಕೊಟ್ಟಂತ ಅರ್ಜೆಂಟ್ ತಪ್ಪಾಗಿ ಯಾರಾದರೂ ಆ ಕೇಸ್ ವರ್ಕ್ ಕನ್ಸರ್ನ್ ಪರ್ಸನ್ ತಪ್ಪು ಮಾಡಿದರೆ is responsible ಅಂತ ತರಬೇಕು. ಇಲ್ಲ it is very easy, ಅವನು ಜಂಪ್ ಮಾಡಿಸೋದು, ಅವನು ಇಡೀ ಸುತ್ತಾಡ್ತಾ ಇರೋದು ಎರರಿಂದಾಗಿ. ಹಾಂ, ಮತ್ತೆ ಎ ಸಿ ಆಫೀಸ್ಗೆ ಹೋಗ್ಬೇಕು. ಏನಾದ್ರು ಈಗ ನಾನು ಒಬ್ಬ ಕೇಸ್ ವರ್ಕರ್ ಹತ್ರ ಅವನು ಹೇಳಿದಾಗ ಈಗ ಕೊಡುವ ಅರ್ಜಿ ಕೊಡುವ ಕೇಳದಿದ್ರೆ ಅವ್ನು ಬೇಕು ಬೇಕಂದ್ರೆ ಸಣ್ಣ ಮಿಸ್ಟೇಕ್ ಮಾಡಿಬಿಡೋದು ಅಪ್ಲೋಡ್ ಮಾಡುವಾಗ. ಸೊ ಅದನ್ನು ಇಫ್ ಯಾರು ಅಪ್ಲೋಡ್ ಮಾಡ್ತಾನೆ ಅವನೇ ಜವಾಬ್ದಾರ ಅಂತ ಒಂದು ಮಾಡಿಸ್ಬೇಕು. ಈಗ ಹಾಂ ಹೇಳಿ.
ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ರಕರಣಗಳಲ್ಲಿ ತಿದ್ದುಪಡಿಗೆ ಡಿ ಆರ್ಗೆ ಏನಾದರೂ ಅವಕಾಶ ಕೊಡ್ತಾರಾ?
ತಕ್ಕಂಥ ಪ್ರಕರಣಗಳು ಸಿವಿಲ್ ಕೋರ್ಟ್ನಲ್ಲಿ ಹಾಕಿದ್ರೆ.
ಈಗ ಅದನ್ನೇ ಹೇಳಿದ್ದು, ತಾವು ಹೇಳಿದ್ರಿ, ಶಿವಲಿಂಗೇಗೌಡರು ಅದೇ ಮಾತಾಡಿದ್ರು, ಅವರು ಮಾತಾಡಿದ್ರು. ಇದು ಎಲ್ಲಾ ಪ್ರಕರಣದಲ್ಲಿ ನಾವು ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಟೈಟ್ಲ್ ಡಿಸ್ಪ್ಯೂಟ್ಸ್ ಎಲ್ಲ ಇಲ್ಲಿಗೆ ಬಂದ್ಬಿಟ್ರೆ title dispute is a pure ಇರೋ prerogative of civil courts. ನಾವು ಅದಕ್ಕೆ ದೂರ ದೂರಕ್ಕೂ ಕೂಡ ಹತ್ರ ಎಂಟರ್ ಮಾಡ್ಲಿಕ್ಕೆ ಆಗ್ಬಾರ್ದು. ಆದ್ರೆ ಸ್ಪಷ್ಟವಾಗಿ ಫ್ರಾಡ್ ಆಗಿದೆ, ಇಂಪರ್ಸನೇಷನ್ ಆಗಿದ್ರೆ ಅದನ್ನ ಕ್ಯಾನ್ಸಲ್ ಮಾಡುವಂತ ಪವರ್ಸು ಡಿ ಆರ್ಗೆ ಕೊಡ್ತಾ ಇದ್ದೇವೆ. ಅದು ಆಕ್ಟ್ ಅಮೆಂಡ್ಮೆಂಟ್ ಆಗಿದೆ. ರಾಷ್ಟ್ರಪತಿಗಳ ಅಂಕಿತ ಬರಲಿಕ್ಕೆ ಒಂದು ವರ್ಷ ಎರಡು ತಿಂಗಳು ಸಮಯ ತಗೊಂತು. ಅದಾದ್ಮೇಲೆ ನಾವೀಗ ರೂಲ್ಸ್ ಮಾಡಿ ಈ ತಿಂಗಳು ಕೊನೆಗೆ ಅದನ್ನ ನಾನು ಡ್ರಾಫ್ಟ್ ರೂಲ್ಸ್ ಅನ್ನ ನೋಟಿಫೈ ಮಾಡ್ತಾ ಇದ್ದೇನೆ. ಅಬ್ಜೆಕ್ಷನ್ಸ್ here ಮಾಡಿ ಫೈನಲೈಸ್ ಮಾಡಿ ಇನ್ನು ಬಹಳ ಸೀಮಿತವಾದಂತಹ ಫ್ರಾಡು, ಇಂಪರ್ಸನೇಷನ್, ನಕಲಿ ಪ್ರಕರಣಗಳಲ್ಲಿ ನಾವು ಡಿ ಆರ್ಗೆ ಕೊಡುವಂಥದ್ದು ಮಾಡಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಹತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಈಗ ಅದನ್ನು ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು, ಭೂ ಸುಧಾರಣೆಗಳ
ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಮುಖಾಂತರ ಸದನವನ್ನು ಕೋರುತ್ತೇನೆ.
ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಭೂ ಸುಧಾರಣೆಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಶಿಕ್ಷಣ ಸಂಸ್ಥೆಗಳು ಅಥವಾ ಯಾರಾದರೂ ಖಾಸಗಿ ಕಾರ್ಖಾನೆ ಅಥವಾ ವ್ಯವಹಾರ ಮಾಡಲಿಕ್ಕೆ ಕೃಷಿ ಭೂಮಿಯನ್ನ ಖರೀದಿ ಮಾಡಬೇಕಾದ್ರೆ.